ಆತ್ಮೀಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ಕೂಡ SD social academy YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ನಾನು ನಿಮ್ಮ ಸಂಗಮೇಶ್ ಬಿರಾದರ್. ವಿದ್ಯಾರ್ಥಿಗಳೇ, ಇವತ್ತಿನ ಈ ಒಂದು ಅವಧಿಯಲ್ಲಿ 10ನೇ ತರಗತಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಹಳಗನ್ನಡ ಪದ್ಯ ಛಲಮನೆ ಮೆರವೆಂ. ಈ ಛಲಮನೆ ಮೆರವೆಂ ಅನ್ನುವಂತಹ ಪದ್ಯದ ವಿವರಣೆಯನ್ನು ನಾವು ಇವತ್ತು ನೋಡೋಣ. ಮೊದಲನೇದಾಗಿ ಈ ಛಲಮನೆ ಮೆರವೆಂ ಅನ್ನುವಂತಹ ಪದ್ಯದ ಕರ್ತೃ ಯಾರು ಅಂತ ಕೇಳಿದರೆ ಕವಿ ರನ್ನ. ಯಾಕಂದರೆ ಇದನ್ನು ನಾವು ಕವಿ ರನ್ನನ ಸಾಹಸ ಭೀಮ ವಿಜಯಂ ಅಥವಾ ಗದಾಯುದ್ಧ ಅನ್ನುವಂಥ ಏನು ಕೃತಿ ಅದಲ್ಲ, ಆ ಕೃತಿಯಿಂದ ಆಯ್ದಿರ್ತಕ್ಕಂಥ ಭಾಗ ಇದು. ಹಾಗಾಗಿ ಇದರ ಕರ್ತೃ ರನ್ನ. ರನ್ನನ ಪರಿಚಯವನ್ನು ನಾವು ಸಂಕ್ಷಿಪ್ತವಾಗಿ ಇಲ್ಲಿ ಮಾಡಿಕೊಳ್ಳೋಣ. ಕವಿ ರನ್ನ ಕ್ರಿಸ್ತ ಶಕ 949ರಲ್ಲಿ ಇಂದಿನ ಬಾಗಲಕೋಟ್ ಜಿಲ್ಲೆ, ಅಂದಿನ ಮುಧೋಳ್ ಸಂಸ್ಥಾನ. ಮುಧೋಳ್ ಸಂಸ್ಥಾನ ಅನ್ನೋದರಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಇದೆ. ಕೆಲವರು ಮುಧೋಳ್ ಸಂಸ್ಥಾನ ಆಗಿತ್ತು ಅಂತ ಕೇಳಿದರೆ, ಕೆಲವೊಂದಿಷ್ಟು ಮಂದಿ ಮುಧೋಳ ಪಕ್ಕದಲ್ಲಿ ಇರ್ತಕ್ಕಂಥ ಬೆಳಗಲಿ ಸಂಸ್ಥಾನ ಆಗಿತ್ತು ಅಂತಲೇ ಹೇಳ್ತಾರೆ. ಒಟ್ಟಾರೆಯಾಗಿ ಏನೇ ಇರಲಿ, ಈ ಮುಧೋಳದಲ್ಲಿ, ಅಂದಿನ ಮುಧೋಳನಲ್ಲಿ ರನ್ನನ ಜನನ ಆಗುತ್ತೆ. ರನ್ನನ ತಂದೆ ಝೀನ ವಲ್ಲಭ, ತಾಯಿ ಅಬ್ಬಲಭ್ಯೆ. ಝೀನವಲ್ಲಭ ಹಾಗೂ ಅಬ್ಬಲಭ್ಯೆಯ ಉದರದಲ್ಲಿ ಜನಿಸಿರ್ತಕ್ಕಂತಹ ರನ್ನ ಚಿಕ್ಕ ವಯಸ್ಸಿನಲ್ಲಿಯೇ ಬಹಳ ಸಾಹಿತ್ಯದ ಒಲವನ್ನು ಹೊಂದಿರತಕ್ಕಂಥವನು. ಅನೇಕ ಸಣ್ಣ ಪುಟ್ಟ ಪದಗಳನ್ನು, ಪದ್ಯಗಳನ್ನು ಕಟ್ಟಿ ಹಾಡ್ತಾ ಇದ್ದ. ಬಹಳ ಚುರುಕಾದಂಥ ಹುಡುಗ ಆಗಿದ್ದ. ಇವನಿಗೆ ವಿದ್ಯೆಯನ್ನು ಪಡೆದುಕೊಳ್ಬೇಕನ್ನುವಂಥ ಅಪಾರವಾದಂಥ ಒಂದು ಹಂಬಲ ಇತ್ತು. ವಿದ್ಯೆಗಾಗಿ ಪರಿತಪಿಸಿ ಅನೇಕ ಗುರುಗಳ ಹತ್ರ ಹೋಗಿದ್ದ. ಹೀಗೆ ಗುರುಗಳ ಹತ್ರ ಹೋದಂಥ ಸಂದರ್ಭದಲ್ಲಿ ಎಲ್ಲ ಗುರುಗಳು ಇವನಿಗೆ ವಿದ್ಯೆಯನ್ನು ಕೊಡಲಿಕ್ಕೆ ತಿರಸ್ಕಾರ ಮಾಡಿಬಿಟ್ರು. ಅಲ್ಲಿ ಹೇಳ್ತಿದ್ರು ಅವರು, ಬ್ರಾಹ್ಮಣ ಮತ್ತು ಕ್ಷತ್ರಿಯರನ್ನು ಹೊರತುಪಡಿಸಿ ಇನ್ಯಾರಿಗೂ ವಿದ್ಯೆ ಪಡೆಯುವ ಹಕ್ಕೇ ಇಲ್ಲ ಅನ್ನುವಂಥ ರೀತಿಯೊಳಗೆ ಹೇಳ್ತಾ ಇದ್ರು. ಹಾಗಾಗಿ ಇವನ ವಿದ್ಯೆ ಕಲಿಬೇಕನ್ನುವಂತಹ ಕನಸು ಅದು ಕನಸಾಗಿಯೇ ಉಳಿದುಬಿಟ್ಟಿತ್ತು. ಒಂದು ದಿನ ಅಂತೂ ಒಬ್ಬ ಗುರುಗಳು ಬಹಳ ಅವಮಾನವನ್ನು ಮಾಡಿಬಿಟ್ರು. ಯಾವ ರೀತಿ ಹೇಳಿಬಿಟ್ರು ಅವರಂದರೆ, ಈ ವಿದ್ಯೆ ಅನ್ನುವಂಥದ್ದು ಬಳಿ ವ್ಯಾಪಾರನು ಹೇಳಿದ್ರು ಅವರು. ಕೊಂಡು ತಂದು ಹೊತ್ತು ಮಾರಿ ಲಾಭ ಗಳಿಸಲು ವಿದ್ಯೆ ಎಂಬುವುದು ಬಳೆಯ ಮಲಾರವೇ. ಕೊಂಡ್ಕೊಂಬಂದು ಹೊತ್ಕೊಂಡು ಮಾರಿ, ಊರೂರು ತಿರುಗಾಡಿ ಮಾರಿ ಲಾಭ ಪಡ್ಕೊಳಕ ವಿದ್ಯೆ ಅನ್ನುವಂಥದ್ದು ಬಳಿ ವ್ಯಾಪಾರ ಅಲ್ಲ ತಮ್ಮ, ಅದು ಯಾರಿಗೆ ಬೇಕು ಅವ್ರಿಗೆ ಸಿಗುದಲ್ಲ, ನಿನಗದು ಅಲ್ಲ, ನಡಿ ಅಂತ ಹೇಳಿ ಅವಮಾನವನ್ನು ಮಾಡಿ ಕಳಿಸ್ಬಿಟ್ರಲ್ಲ. ರನ್ನ ಭಾಳ ಖುದ್ದು ಹೋಗಿಬಿಟ್ಟ. ಆ ಮಾತನ್ನು ಕೇಳಿ ಏನಾದರೂ ಒಂದನ್ನು ಮಾಡಬೇಕು ಅನ್ನುವಂತಹ ಛಲ ಅವನಲ್ಲಿ ಇನ್ನಷ್ಟು ಭೋರ್ಗರಿಲಿಕ್ಕೆ ಈ ಹೇಳಿಕೆ ಕಾರಣ ಆಯಿತು. ಮುಂದೆ ಇಂತಹ ಒಬ್ಬ ಬಾಲಕ ಬೆಳೆದು ದೊಡ್ಡ ಕವಿಯಾದ, ಕನ್ನಡ ಸಾಹಿತ್ಯಕ್ಕೆ ಬಹುದೊಡ್ಡ ಕೊಡುಗೆಯನ್ನು ಕೊಟ್ಟು ಹೋದ ಅನ್ನುವಂಥದ್ದನ್ನು ನಾವೆಲ್ಲ ನೆನಪಿನಲ್ಲಿ ಇಟ್ಕೊಳ್ಬೇಕಾಗಿರುತ್ತೆ. ಅಂತಹ ರನ್ನ ಪ್ರಮುಖವಾದಂತಹ ಕೃತಿ ಬರೆದ, ಅದುವೇ ಸಾಹಸ ಭೀಮ ವಿಜಯಂ ಅನ್ನುವಂಥದ್ದು. ಇದು ಹೆಸರು ಮಾತ್ರ ಸಾಹಸ ಭೀಮ ವಿಜಯಂ ಅಂತಿದ್ರೂ ಕೂಡ ಈ ಕೃತಿಯ ಹೀರೋ ದುರ್ಯೋಧನ. ದುರ್ಯೋಧನನನ್ನ ರನ್ನ ಸುಯೋಧನ ಅಂತ ಕರಿತಾನೆ. ದುರ್ಯೋಧನನನ್ನ ಸುಯೋಧನ ಅಂತ ಕರಿತಾನೆ. ದುರ್ಯೋಧನನ ಒಳ್ಳೆಯ ಗುಣಗಳನ್ನು ಎತ್ತಿ ಹಿಡಿಯುವಂಥ ಪ್ರಯತ್ನವನ್ನ ಸಾಹಸ ಭೀಮ ವಿಜಯಂ ಕೃತಿಯಲ್ಲಿ ರನ್ನ ಮಾಡ್ತಾನೆ. ಆ ಸಾಹಸ ಭೀಮ ವಿಜಯಂ ಕೃತಿಗೆ ಇರುವಂತಹ ಮತ್ತೊಂದು ಹೆಸರೇ ಗದಾಯುದ್ಧ. ಗದಾಯುದ್ಧ ಅಂದರೆ ಭೀಮ ಹಾಗೂ ದುರ್ಯೋಧನರ ನಡುವೆ ಮಹಾಭಾರತದ ಕುರುಕ್ಷೇತ್ರ ಯುದ್ಧದ ಕೊನೆಯ ದಿನ ನಡೆದಿರ್ತಕ್ಕಂಥ ಹೋರಾಟ ಏನದಲ್ಲ, ಆ ಹೋರಾಟವನ್ನು ಕುರಿತಾಗಿ ಹೇಳುವಂಥದ್ದೇ ಗದಾಯುದ್ಧ. ಅದಾದ ನಂತರ ಅಜಿತ ತೀರ್ಥಂಕರ ಪುರಾಣ ತಿಲಕಂ, ಯಾವ ಪಂಪನ ಆದಿಪುರಾಣ ಅದಲ್ಲ, ಆ ಆದಿಪುರಾಣವನ್ನೇ ಹೋಲುವಂತಹ ಅಜಿತ ತೀರ್ಥಂಕರ ಪುರಾಣ ತಿಲಕಂ ಅನ್ನುವಂತಹ ಕೃತಿಯನ್ನು ಕೂಡ ರನ್ನ ರಚಿಸಿದ. ಅದಾದ ಮೇಲೆ ಪರಶುರಾಮ ಚರಿತಂ ಅನ್ನುವಂಥದ್ದು ಒಂದು ಕೃತಿ, ಚಕ್ರೇಶ್ವರ ಚರಿತಂ ಅನ್ನುವಂಥದ್ದು ಒಂದು ಕೃತಿ, ಅದರ ಜೊತೆಗೆ ರನ್ನಕಂದ ಅನ್ನುವಂಥ ನಿಘಂಟೊಂದನ್ನು ರಚಿಸಿದ ಅನ್ನುವಂತಹ ಉಲ್ಲೇಖ ಇದ್ರೂ ಕೂಡ ಆ ರನ್ನಕಂದ ಅನ್ನುವಂಥ ನಿಘಂಟು ನಮಗೆ ಉಪಲಬ್ಧವಿಲ್ಲ. ಹಾಗಾಗಿ ಇವತ್ತಿಗೆ ನಾವು ರನ್ನನ ಕೃತಿಗಳು ಯಾವುವು ಅಂತ ಕೇಳಿದರೆ ಸಾಹಸ ಭೀಮ ವಿಜಯಂ, ಅಜಿತ ತೀರ್ಥಂಕರ ಪುರಾಣ ತಿಲಕಂ, ಪರಶುರಾಮ ಚರಿತಂ, ಚಕ್ರೇಶ್ವರ ಚರಿತಂ ಅನ್ನುವಂತಹ ಕೃತಿಗಳನ್ನು ರನ್ನ ಬರೆದ. ಈ ರನ್ನನ ಈ ಒಂದು ಸಾಹಸ ಅಥವಾ ಈ ರನ್ನನ ಒಂದು ಈ ಕೃತಿ ಬರೆಯುವುದನ್ನು ಕಂಡಿರ್ತಕ್ಕಂತಹ ತೈಲಪ ಈತನಿಗೆ ಕವಿ ಚಕ್ರವರ್ತಿ, ಕವಿ ಚಕ್ರವರ್ತಿ ಎನ್ನುವಂತಹ ಬಿರುದನ್ನು ತೈಲಪ ಮಹಾರಾಜ ಈತನಿಗೆ ಕೊಡ್ತಾನೆ. ಇಂತಹ ಒಬ್ಬ ಅದ್ಭುತವಾಗಿರ್ತಕ್ಕಂಥ ಕವಿ ರನ್ನ ತನ್ನದೇ ಶೈಲಿಯಲ್ಲಿ ತನ್ನದೇ ಅಕ್ಷರಗಳ ಒಂದು ಬರವಣಿಗೆಯಲ್ಲಿ ಬಹಳ ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥವನು ಈತ. ಈತ ಒಂದು ಕಡೆ ಹೇಳ್ತಾನೆ, ಯಾರಾದರೂ ಕೃತಿರತ್ನ ಪರೀಕ್ಷೆ ಮಾಡ್ತೀನಿ ಅಂಥೇಳಿ ನನ್ನ ಕೃತಿಗಳಿಗೆ ಕೈ ಹಾಕಿದರೆ ಅವರಿಗೆ ಎಂಟೆದೆ ಬೇಕು ಅಂತ ಹೇಳ್ತಾನೆ. ಹೆಂಗೆ ನಾವು ವ್ಯಾಪಾರಿ, ರತ್ನದ ವ್ಯಾಪಾರಿ ಅದೇನಂತ ಹೇಳಿ ಹಾವಿನ ಹೆಡೆಯಲ್ಲಿರುವ ರತ್ನವನ್ನು ಮುಟ್ಲಿಕ್ಕೆ ಹೋದರೆ ಸುಮ್ಮನೆ ಬಿಡುತ್ತಾ? ಹಾಗೆ ನಾನು ಕೃತಿಯನ್ನು ಓದ್ತೀನಿ, ಕೃತಿ ಪರೀಕ್ಷೆ ಮಾಡ್ತೀನಿ ಅಂತ ಹೇಳಿ ರನ್ನನ ಕೃತಿಗೆ ಏನಾದರೂ ಕೈ ಹಾಕಿದರೆ ಅದು ಸುಮ್ಮನೆ ಬಿಡೋದೇ ಇಲ್ಲ. ಅಷ್ಟು ಅದ್ಭುತವಾಗಿರ್ತಕ್ಕಂಥ ಕೃತಿ. ಅವನ ಪದಗಳ ಜೋಡಣೆ ನಾವು ಗಮನಿಸ್ತಿರ್ಬೋದು. ದುರ್ಯೋಧನ ವೈಶಂಪಾಯನ ಸರೋವರದಲ್ಲಿ ಅಡಿಗೆ ಕುಳಿತುಕೊಂಡಿರುವಾಗ ಭೀಮ ಮುದಲಿಸುವುದನ್ನು ಕೇಳಿ ದುರ್ಯೋಧನ ಸಮುದ್ರದಿಂದ ಮೇಲೆ ಏಳುವಂಥ ಸಂದರ್ಭದಲ್ಲಿ ಬರಿತಾನೆ ರನ್ನ, ಆರವರಮಂ ನಿರ್ಜೀತ ಕಂಠೀರವರಮಂ ನಿರಸ್ತ ಗರರಮಂ ಆ ಕೋಪಾರ್ಣ ನೇತ್ರಂ ಕೇಳ್ಥಂ ನೀರೊಳಗಿರ್ಥುಂ ಬೆಮರ್ಥನ್ ಉರಗ ಪತಾಕಂ.
ಏನು ಅದ್ಭುತ ವರ್ಣನೆ! ನೀರೊಳಗಿದ್ರೂ ಕೂಡ ಬೆವತು ಹೋಗಿದ್ನಂತ ದುರ್ಯೋಧನ. ಉರಗ ಪತಾಕ ಅಂದ್ರೆ ಹಾವಿನ ಧ್ವಜ ಉಳ್ಳವ, ಹಾವಿನ ಧ್ವಜ ಉಳ್ಳವ ದುರ್ಯೋಧನ. ನೀರೊಳಗಿದ್ರೂ ಸಹಿತ ಬೆವತು ಹೋಗಿದ್ನಂತ, ಅಷ್ಟು ಕೋಪಗೊಂಡಿದ್ದ ದುರ್ಯೋಧನ ಅನ್ನುವಂಥದ್ದು. ಎಲ್ಲಿಂದ ಎಲ್ಲಿಯ ಹೋಲಿಕೆ! ರನ್ನನ ಕೃತಿಗೆ ಅವನ ಕೃತಿಗಳೇ ಸಾಟಿ ಅಂತಲೇ ಹೇಳ್ಬೋದು. ಅಂತಹ ಒಂದು ಗದಾಯುದ್ಧದಿಂದ ಆದಿರ್ತಕ್ಕಂಥ ಒಂದು ಸಣ್ಣ ಭಾಗವೇ ಛಲಮನೆ ಮೆರವೆಂ ಅನ್ನುವಂಥದ್ದು. ಇಲ್ಲಿ ದುರ್ಯೋಧನ ನಾನು ಛಲವನ್ನೇ ಮೆರೆಯುತ್ತೇನೆ ಅಂತ ಹೇಳುವಂತಹ ಒಂದು ಪದ್ಯ ಇದು. ದುರ್ಯೋಧನನ ಛಲವನ್ನು, ದುರ್ಯೋಧನನ ಹಠವನ್ನು ಹೇಳುವಂತಹ ಒಂದು ಪದ್ಯ ಇದು. ಹಾಗಾದರೆ ಈ ಪದ್ಯದ ಸಂದರ್ಭ ಏನು, ಅಥವಾ ಈ ಪದ್ಯದ ವಿವರಣೆಯಲ್ಲಿ ಬರ್ತಕ್ಕಂತಹ ಸಾರಾಂಶ ಏನದ, ಇದು ಯಾಕೆ ನಡೀತು, ಯಾವ ಘಟನೆ ಇದು ಅನ್ನುವುದನ್ನು ಕುರಿತು ನಾವು ನೋಡೋದಕ್ಕಿಂತ ಮುಂಚೆ ಇದರ ಹಿನ್ನೆಲೆಯನ್ನು ಒಂದು ಸ್ವಲ್ಪ ನೋಡಬೇಕಾಗುತ್ತೆ. ತಮಗೆಲ್ಲರಿಗೂ ಕೂಡ ಮಹಾಭಾರತದ ಬಗ್ಗೆ ಪರಿಚಯ ಇದ್ದೇ ಅದ. ಮಹಾಭಾರತದ ಬಗ್ಗೆ ಪರಿಚಯ ನಿಮಗಿಲ್ಲ ಅಂತ ಏನಿಲ್ಲ. ಮಹಾಭಾರತದಲ್ಲಿ ಒಂದು ಬೃಹತ್ತಾದಂಥ ಯುದ್ಧ ನಡೆಯುತ್ತೆ. ಆ ಯುದ್ಧವೇ ಕುರುಕ್ಷೇತ್ರ ಯುದ್ಧ. ಆ ಕುರುಕ್ಷೇತ್ರ ಯುದ್ಧದ ಕೊನೆಯ ದಿನ ಏನಾಯಿತು ಅನ್ನುವಂಥದ್ದು ತಮಗೂ ಕೂಡ ಎಲ್ಲರಿಗೂ ಗೊತ್ತೇ ಅದ. ಅಲ್ಲಿ ಈಗಾಗಲೇ ಕೌರವರ ಸೇನೆ ಸಂಪೂರ್ಣವಾಗಿ ಸೋತು ಸುಣ್ಣವಾಗಿ ಹೋಗಿತ್ತು. ಕೊನೆಗೆ ಕೌರವರ 101 ಜನ ಕೌರವರಲ್ಲಿ ದುರ್ಯೋಧನ ಮಾತ್ರ ಉಳ್ಕೊಂಡಿದ್ದ. ಸ್ನೇಹಿತನಾಗಿರ್ತಕ್ಕಂತಹ ಕರ್ಣ ತೀರಿ ಹೋಗಿದ್ದ. ಅದರ ಜೊತೆಗೆ ಗುರುಗಳಾಗಿರ್ತಕ್ಕಂತಹ ದ್ರೋಣಾಚಾರ್ಯರು ಮಡಿದು ಹೋಗಿದ್ದರು. ಅಶ್ವತ್ಥಾಮ ಯುದ್ಧ ಭೂಮಿಯಿಂದ ಹೋಗಿದ್ದ. ಇನ್ನು ಅವರ ತಮ್ಮ ಸಹೋದರರೆಲ್ಲ ತೀರಿ ಹೋಗಿದ್ದರು. ಎಲ್ಲರನ್ನ ಕಳೆದುಕೊಂಡಿರ್ತಕ್ಕಂತಹ ಎಲ್ಲ ಬಂಧು ಬಳಗವನ್ನು, ತಮ್ಮ ಕುಲವನ್ನೆಲ್ಲ ನಾಶ ಮಾಡಿಕೊಂಡು ಕೊನೆಗೆ ಉಳಿದಿರ್ತಕ್ಕಂಥ ವ್ಯಕ್ತಿ ದುರ್ಯೋಧನ. ಆ ದುರ್ಯೋಧನ ಒಬ್ಬ ಆದರೂ ಉಳೀಲಿ ಅಂಥೇಳಿ ಧೃತರಾಷ್ಟ್ರ ಮತ್ತು ಗಾಂಧಾರಿ ಈ ಒಂದು ಯುದ್ಧ ಭೂಮಿಗೆ ಎಂಟ್ರಿಯನ್ನು ಕೊಟ್ಟರು, ಯುದ್ಧ ಭೂಮಿಗೆ ಪ್ರವೇಶವನ್ನು ಪಡ್ಕೊಂಡು ದುರ್ಯೋಧನನ ಕಾಲು ಹಿಡಿದು ಕೇಳಿಕೊಂಡ್ರು, ಇವಾಗಲಾದರೂ ಕೂಡ ನೀನು ಒಪ್ಪಂದವನ್ನು ಮಾಡಿಕೊಂಡ್ಬಿಡು, ನೀನು ಒಪ್ಪಂದವನ್ನು ಮಾಡಿಕೊಂಡಿದ್ದ ಕರೆ ಆದರೆ ಕೊನೆಗೆ ಒಬ್ಬ ಮಗನಾದರೂ ಬದುಕಿಡ್ತಿದ್ದಿ ಅನ್ನುವಂತಹ ಕೋರಿಕೆಯನ್ನು ತಂದೆ ತಾಯಿಗಳು ಎಷ್ಟೇ ಮಾಡಿದರೂ ಕೂಡ ದುರ್ಯೋಧನ ಅದಕ್ಕೆ ಒಪ್ಪುವುದೇ ಇಲ್ಲ. ಕೊನೆಗೆ ಅವರು ಒಂದು ಸಲಹೆಯನ್ನು ಕೊಡ್ತಾರೆ ಗಾಂಧಾರಿ ಮತ್ತು ಧೃತರಾಷ್ಟ್ರ, ಏನಿಲ್ಲ, ನಿನ್ನ ಅಜ್ಜ ಭೀಷ್ಮಾಚಾರ್ಯರು ಇನ್ನೂ ಜೀವಂತವಾಗಿದ್ದಾರೆ, ಹೋಗು, ಅವರ ಆಶೀರ್ವಾದವನ್ನು ಪಡ್ಕೋ, ಅವರು ಹೇಳುವಂತೆ ಅವರು ಮಾರ್ಗದರ್ಶನ ಮಾಡಿದಂತೆ ನಡೆದುಕೋ, ಇದು ಒಂದನ್ನಾದರೂ ನಡೆಸಿಕೊಡು ಅಂತ ಹೇಳಿದಾಗ ತನ್ನ ಸ್ನೇಹಿತನಾಗಿರ್ತಕ್ಕಂಥ ಸಂಜಯನನ್ನು ಕರೆದುಕೊಂಡು ಶರಶಯ್ಯದ ಮೇಲೆ, ಅಂದರೆ ಬಾಣಗಳ ಮಂಚದ ಮೇಲೆ ಮಲಗಿರ್ತಕ್ಕಂಥ ಭೀಷ್ಮಾಚಾರ್ಯರ ಬಳಿಗೆ ಹೋಗ್ತಾನೆ ದುರ್ಯೋಧನ. ಆ ಭೀಷ್ಮಾಚಾರ್ಯರ ಬಳಿಗೆ ಹೋದಂಥ ಸಂದರ್ಭದಲ್ಲಿ ಭೀಷ್ಮಾಚಾರ್ಯರಿಗೂ ಹಾಗೂ ದುರ್ಯೋಧನಿಗೂ ಏನು ಸಂವಾದ ನಡೀತಲ್ಲ, ಆ ಸಂವಾದವನ್ನು ಕುರಿತಾಗಿ ಹೇಳುವಂಥದ್ದೇ ಈ ಛಲಮನೆ ಮೆರವೆಂ ಅನ್ನುವಂಥದ್ದು. ವಿದ್ಯಾರ್ಥಿಗಳೇ, ಇಲ್ಲೊಂದು ನಮಗೆ ಗೊತ್ತಿರಲಿ, ಏನಂತಂದರೆ ಯುದ್ಧದಿಂದ ಯಾರಿಗೂ ಕೂಡ ಲಾಭ ಇಲ್ಲ, ಯುದ್ಧದಿಂದ ನಷ್ಟನೇ ಆಗುತ್ತೆ. ಅದಕ್ಕೆ ಒಂದು ಮಾತದ, ಯುದ್ಧದಲ್ಲಿ ಗೆದ್ದವ ಸೋತ, ಸೋತವ ಸತ್ತ ಅಂತೇಳಿ. ಯುದ್ಧದಿಂದ ಯಾವುದೇ ಕಾರಣಕ್ಕೂ ಯಾರಿಗೂ ಕೂಡ ಲಾಭ ಆಗುವಂಥದ್ದು ಆಗಿರುವಂಥದ್ದು ಉದಾಹರಣೆ ಇಲ್ಲವೇ ಇಲ್ಲ. ಮನಸ್ಸುಗಳಿಗೂ ಕೂಡ ಗಾಯ ಆಗುತ್ತೆ, ದೇಹಕ್ಕೂ ಕೂಡ ಗಾಯ ಆಗುತ್ತೆ, ರಾಜ್ಯದ ಆರ್ಥಿಕ ಸ್ಥಿತಿಯ ಮೇಲೆ ಪೆಟ್ಟು ಬೀಳುತ್ತೆ, ಸಾಮಾಜಿಕ ಸ್ಥಿತಿಗತಿಗಳು ಹಾಳಾಗಿ ಹೋಗ್ತವೆ. ಇಂತಹ ಹಲವಾರು ಕೆಡಕುಗಳನ್ನು ಉಂಟು ಮಾಡ್ತಕ್ಕಂತಹ ಯುದ್ಧ ಯಾರಿಗೂ ಬೇಡವಾಗಿರ್ತಕ್ಕಂಥ ವಿಚಾರವೇ. ಆದರೆ ಈ ಯುದ್ಧ ನಡೆದು ಧರ್ಮ ಅಧರ್ಮಗಳ ನಡುವೆ ಯುದ್ಧ ನಡೆದಿದೆ ಅನ್ನುವಂಥ ಮಾತನ್ನು ಇಲ್ಲಿ ಹೇಳಲಾಗುತ್ತೆ. ಅಲ್ಲಿ ಧರ್ಮಕ್ಕೆ ಗೆಲುವಾಗುತ್ತೆ, ಅಧರ್ಮಕ್ಕೆ ಸೋಲಾಗುತ್ತೆ ಅಂತ ಹೇಳ್ತಾರೆ. ಅದು ಧರ್ಮ ಗೆದ್ರು ಅಷ್ಟೇ, ಅಧರ್ಮ ಗೆದ್ರು ಅಷ್ಟೇ. ಅಲ್ಲಿ ಲಕ್ಷಾಂತರ ಜನರ ಪ್ರಾಣ ಹೊರಟು ಹೋಯಿತು. ಅವರ ಪ್ರಾಣದ ಬೆಲೆ ಏನು ಅನ್ನುವಂಥದ್ದು ನಮಗೆಲ್ಲರಿಗೂ ಕೂಡ ಬಹಳ ಕಾಡ್ತಿರುವಂತಹ ಪ್ರಶ್ನೆನೇ. ಇರಲಿ ಹೋಗಲಿ, ಏನೇ ಇರಲಿ, ಇಲ್ಲಿ ಅಜ್ಜ ಭೀಷ್ಮಾಚಾರ್ಯ ಹತ್ರ ದುರ್ಯೋಧನ ಬಂದಾಗ ಆತ ಛಲದಿಂದ ಹೇಳ್ತಕ್ಕಂತಹ ಮಾತುಗಳನ್ನು ಕೇಳಿಬಿಟ್ರೆ ಒಂದು ಸಾರಿ ಮೈಯಲ್ಲಿ ರೋಮಾಂಚನ ಆಗಿಬಿಡ್ಬೇಕು. ಅಷ್ಟು ಅದ್ಭುತವಾಗಿ ತನ್ನನ್ನು ತಾನು ಸಮರ್ಥಿಸಿಕೊಳ್ಳುವುದು ಹೇಗೆ, ತನ್ನ ಸಹೋದರರನ್ನು ತನ್ನ ಸ್ನೇಹಿತನನ್ನು ಬಿಟ್ಟು ಕೊಡದ ರೀತಿಯಲ್ಲಿ ನಾನು ಕೂಡ ಸತ್ರ ಸಾಯ್ತೀನಿ, ಹೋದರೆ ನಂದು ಪ್ರಾಣನೇ ಹೋಗಲಿ, ನಾನೊಬ್ಬ ಇದ್ದು ಏನು ಪ್ರಯೋಜನ ಅನ್ನುವಂಥ ಮಾತನ್ನು ದುರ್ಯೋಧನ ಇಲ್ಲಿ ಹೇಳ್ತಾನೆ. ಹಾಗಾದರೆ ನಾವು ಪ್ರಾರಂಭಿಸೋಣ. ಮೊದಲು ಶರಶಯದ ಮೇಲೆ ಮಲಗಿರ್ತಕ್ಕಂತಹ ಭೀಷ್ಮಾಚಾರ್ಯರ ಹತ್ರ ಹೋಗಿ ಆಶೀರ್ವಾದವನ್ನು ಕೇಳಿದಾಗ ಭೀಷ್ಮಾಚಾರ್ಯರು ಹೇಳ್ತಾರೆ. ಒಂದು ನಮ್ಮ ಪದ್ಯದಲ್ಲಿ ಒಂದು ವಚನ ಬರುತ್ತೆ. ಮೊದಲನೇದಾಗಿ, ಇಂಬುಕೇವ ಅಪ್ಪೊಡೆ ಪಾಂಡವರನ್ ಒಡಂಬಡಿಸಿ ಸಂಧಿಯಂ ಮಾಡಿ ಪೂರ್ವ ಕ್ರಮದೋಳ್ ನಡೆವಂತೆ ಮಾಳ್ಪೆಂ ಇನ್ನುಂ ಅವರ್ ಎಂ ಅಂದುದಂ ಇಂಬುಕೆಯದೆ ಅವರ್ ಮೀರುವವರೆಲ್ಲ ನೀನು ಎಂ ಪೇಳ್ದುದಂ ಮೀರದೆ, ಎಂ ಪೇಳ್ದುದಂ ಮೀರದೆ ನೆಗಳಲ್ ವೆಳ್ಕುಂ ಎನೆ ಸುಯೋಧನನಂ ಮುಗುಳ್ನಗೆ ನಕ್ಕು. ಅಂತ ಅದ್ಭುತ ಹೇಳ್ತಾರೆ ಹಿಂಗೆ ನೋಡ್ರಿ.
ಮೊದಲು ಇದರ ಎಕ್ಸ್ಪ್ಲೇನನ್ನು ನೋಡ್ಬಿಡಂತ ಒಂದು ಮೊದಲು ವರ್ಡ್ ಬೈ ವರ್ಡ್ ಅದರದ್ದು ಹೇಳ್ಬಿಡ್ತೀನಿ ಏನು ಅರ್ಥ ಅಂತೇಳಿ, ಆಮೇಲೆ ಅದರ ಇಡೀ ಆ ಪ್ಯಾರಾದ ಸಾರಾಂಶ ಏನಂತ ಹೇಳ್ಬಿಡ್ತೀನಿ. ಮೊದಲು ಹೇಳ್ತೀನಿ. ಇಂಬುಕೇವ ಅಪ್ಪೊಡೆ ಒಪ್ಪಿಕೊಳ್ಳುವುದಾದರೆ, ದುರ್ಯೋಧನಿಗೆ ಹೇಳ್ತಾರೆ ಭೀಷ್ಮಾಚಾರ್ಯರು, ಒಪ್ಪಿಕೊಳ್ಳುವೆಯಾದರೆ ಅಥವಾ ಒಪ್ಪಿಕೊಳ್ಳುವುದಾದರೆ ಪಾಂಡವರನ್ನು ಒಡಂಬಡಿಸಿ, ಪಾಂಡವರನ್ನು ಒಪ್ಪಿಸಿ, ಒಡಂಬಡಿಸಿ it means ಒಪ್ಪಿಸಿ, ಪಾಂಡವರನ್ನು ಒಡಂಬಡಿಸಿ ಸಂಧಿಯ ಮಾಡಿ ಒಪ್ಪಂದವನ್ನು ಮಾಡಿ, ಸಂಧಿ it means ಒಪ್ಪಂದ, ಸಂಧಿಯನ್ನು ಮಾಡಿ ಒಪ್ಪಂದವನ್ನು ಮಾಡಿ ಪೂರ್ವಕ್ರಮದೋಳ್ ನಡೆವಂತೆ ಮಾಡ್ಪೆಂ, ಈ ಮೊದಲಿನ ಹಾಗೆ ನಡೆದುಕೊಳ್ಳುವಂತೆ ಮಾಡುತ್ತೇನೆ. ಪೂರ್ವಕ್ರಮದೋಳ್ ಮೊದಲಿನಂತೆಯೇ ನಡೆದುಕೊಳ್ಳುವ ಹಾಗೆ ಮಾಡ್ತೀನಿ. ಇನ್ನು ಅವರು ಎಂ ಅಂದುದಂ ಇಂಬುಕೈದರ್ ಮೀರುವವರಲ್ಲ. ಇನ್ನು ಅವರು ನಾ ಹೇಳಿದ್ದನ್ನು ಖಂಡಿತವಾಗಿ ಒಪ್ಪಿಕೊಳ್ಳುತ್ತಾರೆ, ಅವರು ಮೀರುವುದಿಲ್ಲ, ಅದನ್ನು ಧಿಕ್ಕರಿಸುವುದಿಲ್ಲ, ಅವರು ಅದನ್ನು ಮೀರುವುದಿಲ್ಲ, ಖಂಡಿತವಾಗಿ ನಾ ಹೇಳಿದ್ದನ್ನು ಒಪ್ಪಿಕೊಳ್ಳುತ್ತಾರೆ. ಇನ್ನು ನೀನು ಎಂ ಅಂದುದಂ ಮೀರದೆ, ನೀನು ಕೂಡ ನಾನು ಹೇಳಿದ್ದನ್ನು ಮೀರಲಾರದೆ, ಧಿಕ್ಕರಿಸಲಾರದೆ, ತಿರಸ್ಕರಿಸಲಾರದೆ ಒಪ್ಪಿಕೊಂಡು ನಡೆ ನೆಗಳಲ್ ಬೆಳ್ಕುಂ, ಒಪ್ಪಿಕೊಂಡು ನಡೆ ಎನೆ ಎಂದಾಗ ಸುಯೋಧನನ ಮುಗುಳ್ನಗೆ ನಕ್ಕು, ದುರ್ಯೋಧನನು ಮುಗುಳ್ನಗೆ ನಕ್ಕ. ಇಷ್ಟೇ ಈ ಪ್ಯಾರದ ಸಂದರ್ಭ. ಏನಂದ್ರೆ, ನೀನು ಒಪ್ಪಿಕೊಳ್ಳುವುದೇ ಆದರೆ ಪಾಂಡವರನ್ನ ಒಪ್ಪಿಸಿ ಮುಂಚೆ ಹೇಗಿದ್ವಿ ಹಾಗೆ ಇರೋ ಹಾಗೆ ನಾನು ಮಾಡ್ತೀನಿ. ಇನ್ನು ಅವರು ನಾ ಹೇಳಿದ ಮಾತನ್ನು ಒಪ್ಕೊಳ್ತಾರೆ, ಖಂಡಿತವಾಗಿ ಒಪ್ಕೊಳ್ತಾರೆ. ನೋಡ್ರಿ, ಭೀಷ್ಮಾಚಾರ್ಯರಿಗೆ ಎಷ್ಟು ನಂಬಿಕೆ ಪಾಂಡವರ ಮೇಲೆ ಅಂದರೆ, ಇನ್ನು ಅವರು ನಾ ಹೇಳಿದ್ದನ್ನು ಖಂಡಿತವಾಗಿ ಒಪ್ಕೊಳ್ತಾರೆ, ಅವರು ಯಾವಾಗಲೂ ಮೀರುವುದೇ ಇಲ್ಲ, ನಾ ಹೇಳಿದ್ದನ್ನು ಮೀರುವುದೇ ಇಲ್ಲ. ಇನ್ನು ನೀನು ಒಪ್ಪಿಕೋ, ನೀನು ಒಪ್ಪಿಕೋ, ಯಾಕಂದರೆ ದುರ್ಯೋಧನ ಒಪ್ಪಿಕೊಳ್ಳುವುದಿಲ್ಲ ಅನ್ನೋದು ಸುತಾರಾಮ್ ಭೀಷ್ಮಾಚಾರ್ಯರಿಗೂ ಗೊತ್ತಿತ್ತು. ಅದಕ್ಕೆ ಅವನ ಮೇಲೆ ಅಪನಂಬಿಕೆ ನೋಡಿ ದುರ್ಯೋಧನನ ಮೇಲೆ, ನೀನು ಕೂಡ ನಾ ಹೇಳಿದ್ದನ್ನು ಒಪ್ಪಿಕೋ, ಅವ್ರ ಪರವಾಗಿ ತಾನೇ ಮಾತು ಕೊಟ್ಬಿಡ್ತಾರೆ ಇಲ್ಲಿ ಭೀಷ್ಮಾಚಾರ್ಯರು ತಾವೇ ಮಾತು ಕೊಟ್ಬಿಡ್ತಾರೆ ಇಲ್ಲಿ ಅವ್ರ ಪರವಾಗಿ, ಪಾಂಡವರ ಪರವಾಗಿ. ಅವರು ನಾನು ಹೇಳಿದ್ದನ್ನು ಅವರು ಖಂಡಿತವಾಗಿ ಒಪ್ಕೊಂಡೇ ಒಪ್ಕೊಳ್ತಾರೆ. ಇನ್ನು ನೀನು ಒಪ್ಕೋರಪ್ಪ, ನೀನು ಒಪ್ಕೊಂಡು ಅದರಂತೆ ನಡೆದುಕೊಂಡು ಬಿಡು ಅಂತ ಹೇಳಿದಾಗ ಮುಗುಳ್ನಗೆಯನ್ನು ನಕ್ಕ. ಯಾಕಂದರೆ ಅದು ಸಾಧ್ಯ ಇಲ್ಲ ಅನ್ನುವಂಥದ್ದು. ಯಾಕಂದರೆ ತಮ್ಮನ್ನು ಕಳೆದುಕೊಂಡಿರ್ತಕ್ಕಂತಹ, ಆತ್ಮೀಯ ಸ್ನೇಹಿತನನ್ನು ಕಳೆದುಕೊಂಡಿರ್ತಕ್ಕಂತಹ, ಕುಟುಂಬವನ್ನು ಕಳೆದುಕೊಂಡಿರ್ತಕ್ಕಂತಹ, ಎಲ್ಲವನ್ನ ಕಳೆದುಕೊಂಡಿರ್ತಕ್ಕಂಥ ದುರ್ಯೋಧನನಿಗೆ ಆಸ್ತಿಯ ಮೇಲೆ ಯಾವ ಮೋಹವೂ ಉಳಿದಿರಲಿಲ್ಲ. ಅದಕ್ಕೆ ಬಹಳ ಉತ್ತರ ಎಷ್ಟು ತನ್ನ ಛಲದಿಂದ ಹೆಂಗೆ ಉತ್ತರವನ್ನು ಕೊಡ್ತಾನೆ ನೋಡ್ರಿ ಇಲ್ಲಿ ದುರ್ಯೋಧನ. ನಿಮಗೆ ಪೊಡಮೊಟ್ಟು ಪೋಪಿಂ ಸಮಕಟ್ಟಿಂ ಬಂದೇನ್, ನೋಡ್ರಿ, ನಿಮಗೆ ಪಡಮಟ್ಟು ಪೋಪಿ ಸಮಕಟ್ಟಿಂ ಬಂದೇನ್, ಅಹಿತರೋಳ್ ಸಂಧಿಯನ್ ಏಂ ಕೊಳಿಸಲೆಂದು ಬಂದೆನೆ. ಸಮರದೋಳ್ ಎನಗಜ್ಜ ಪೆಳಿಮಾವುದು ಕಜ್ಜಂ. ಸಾಧ್ಯವೇ ಇಲ್ಲ ಅನ್ನುವಂಥ ರೀತಿಯಲ್ಲಿ ಹೇಳ್ತಾನ. ನಿಮಗೆ ಪೊಡಮಟ್ಟು ಪೋಪಿ ಸಮಕಟ್ಟಿಂ ಬಂದೇನ್, ನಿಮಗೆ ನಮಸ್ಕರಿಸಿ ಹೋಗಲೆಂದು ಬಂದಿದ್ದೇನೆ. ನಿಮಗೆ ಪೊಡೆಮಟ್ಟು, ನಿಮಗೆ ನಮಸ್ಕರಿಸಿ ಪೋಪಿ ಹೋಗಲೆಂದು ಬಂದಿದ್ದೇನೆ. ಬಂದೇನ್ ಅಹಿತರೋಳ್, ಹಿತರು ಬೇಕಾದವರು, ಅಹಿತರು ಬೇಡಾದವರು, ಶತ್ರುಗಳು, ವೈರುಗಳು. ಅಹಿತರು, ಅಹಿತ, ಹಿತ ಅಹಿತ, ಹಿತ ಅಹಿತ. ಅಹಿತ ಅಂದರೆ ಶತ್ರುಗಳು, ಹಿತವಲ್ಲದವರು, ಹಿತವನ್ನು ಬಯಸದೇ ಇರುವಂಥವರು ಶತ್ರುಗಳು. ಅಹಿತರೋಳ್ ಸಂಧಿಯನ್ ಏಂಕೊಳಿಸಲೆಂದು ಬಂದೆನೆ, ಸಂಧಿಯನ್ನು ಒಪ್ಪಂದವನ್ನು ಏಂಕೊಳಿಸಲೆಂದು ಏರ್ಪಡಿಸಲೆಂದು ಬಂದೆನೆ. ಸಮರದೋಳ್ ಎನಗಜ್ಜ ಪೆಳುಮಾವುದು ಕಜ್ಜಂ. ಯುದ್ಧ ಭೂಮಿಯಲ್ಲಿ, ಸಮರದೋಳ್ ಯುದ್ಧ ಭೂಮಿಯಲ್ಲಿ, ಯುದ್ಧದಲ್ಲಿ ನನಗೇನಾದರೂ ಕೆಲಸ ಇದ್ದರೆ ಹೇಳು. ಹೆಂಗೆ ಹೇಳ್ತಾನಂದ್ರೆ, ನಾನು ಇಲ್ಲಿಗೆ ಬಂದಿರೋದು ಅವರ ಜೊತೆ ಒಪ್ಪಂದವನ್ನು ಮಾಡ್ಕೊಳ್ಳಿಕ್ಕಲ್ಲ, ನಾನು ಇಲ್ಲಿಗೆ ಬಂದಿದ್ದು ಕೇವಲ ನಿಮ್ಮ ಆಶೀರ್ವಾದವನ್ನು ಪಡೆದುಕೊಂಡು ಹೋಗಲಿಕ್ಕೆ. ಒಪ್ಪಂದದ ಮಾತನ್ನು ಮಾತ್ರ ಹೇಳಬೇಡಿ. ಯುದ್ಧದಲ್ಲಿ ಏನಾದರೂ ನನಗೆ ಹೇಳಕ್ಕಿದ್ರೆ ಹೇಳ್ರಿ, ಹೋರಾಡುವ ರೀತಿಯನ್ನು ಹೇಳಕ್ಕಿದ್ರೆ ಹೇಳ್ರಿ, ಇನ್ನೇನಾದರೂ ಹೇಳೋದಿದ್ರೆ ಯುದ್ಧ ಭೂಮಿಯಲ್ಲಿ ಹೆಂಗಿರಬೇಕು, ಹೆಂಗೆ ಹೋರಾಡಬೇಕು ಅನ್ನೋದ್ರ ಕುರಿತಾಗಿ ಹೇಳ್ರಿ. ಒಪ್ಪಂದದ ಮಾತನ್ನು ಮಾತ್ರ ಹೇಳ್ಬಾಡ್ರಿ. ಐತರೋಳ್ ಸಂಧಿಯನ್ನು ಏಂ ಕೊಳಿಸಲೆಂದು ಬಂದೇನೆ, ಸಮರದೋಳೆನಗಜ್ಜ ಪಳಮಾವುದು ಖಜ್ಜಂ. ಈ ಶತ್ರುಗಳ ಜೊತೆ ಒಪ್ಪಂದವನ್ನು ಮಾಡ್ಕೊಂಡಾಗ ನಾ ಇಲ್ಲಿ ಬಂದ್ಯಾ? ಸಮರದಲ್ಲಿ ಯುದ್ಧದಲ್ಲಿ ಏನಾದರೂ ಇದ್ದರೆ ಹೇಳಿ ಅನ್ನುವಂಥದ್ದನ್ನು ಹೇಳಿ ಮುಂದುವರೆದು ಹೇಳ್ತಾನ. ಒಪ್ಪಂದವನ್ನು ಮಾಡಿಕೊಳ್ಳಂತ ಹೇಳ್ತಿರಲ್ಲ, ಯಾವ ಸುಖಕ್ಕಾಗಿ ನಾನು ಒಪ್ಪಂದವನ್ನು ಮಾಡಿಕೊಳ್ಳಿ, ಯಾವ ಒಂದು ಘನತೆಗಾಗಿ ನಾನು ಒಪ್ಪಂದವನ್ನು ಮಾಡಿಕೊಳ್ಳಿ ಹೇಳ್ತಾನಂತ. ನೆಲಕಿರಿವೆನೆಂದು ಬಗೆದಿರೆ ಛಲಕಿರಿವೆಂ ಪಾಂಡವರ ಸುತರೋಳ್ ಈ ನೆಲನಿದು ಪಾಳ್ನೆಲ ನನಗೆ, ದೀನಪಸುತನಂ ಕೊಲಿಸಿದ ಈ ನೆಲದೊಡನೆ ಮತ್ತೆ ಪುದುವಾಳ್ದೆಪೆನೆ. ನೆಲಕಿರಿವೆನೆಂದು ಬಗೆದಿರೆ, ನೆಲಕ್ಕಾಗಿ ಹೋರಾಟ ಮಾಡ್ತಿದ್ದೀನಿ ಅಂತ ತಿಳ್ಕೊಂಡಿದ್ದೀರಿ. ಛಲಕ್ಕಿರಿವೆಂ, ಛಲಕ್ಕಾಗಿ ಹೋರಾಟವನ್ನು ಮಾಡ್ತಾ ಇದ್ದೇನೆ. ಪಾಂಡವ ಸುತಾರೋಳ್, ಪಾಂಡವರ ಮಕ್ಕಳಿನ ಜೊತೆಗಿನ ಪಾಂಡವ ಸುತಾರೋಳ್, ಪಾಂಡವರ ಅಥವಾ ಪಾಂಡವರ ಮಕ್ಕಳ ಈ ಜೊತೆಗಿನ ಈ ಭೂಮಿ ಪಾಳ್ನೆಲ ನನಗೆ, ಹಾಳು ನೆಲ ನನಗೆ. ದೀನಪಸುತನಂ, ದೀನಪಸುತನಂ ಅಂದರೆ ದೀನಪಸುತ ಅಂದರೆ ಸೂರ್ಯಪುತ್ರ ಕರ್ಣ. ದೀನಪ it means ಸೂರ್ಯ, ಸುತ ಅಂದರೆ ಮಗ, ಸೂರ್ಯನ ಮಗ ಕರ್ಣ. ದೀನಪಸುತನಂ ಕೊಲಿಸಿದ ಈ ನೆಲ ನೊಡನೆ ಮತ್ತೆ ಪುದುವಾಳ್ದೆಪೆನೆ.
ಆತ್ಮೀಯ ಸ್ನೇಹಿತ ಕರ್ಣನನ್ನು ಕೊಲ್ಲಿಸಿರ್ತಕ್ಕಂಥ ಈ ಭೂಮಿ, ಎಲ್ಲರೂ ಸತ್ತಿದ್ದು ಇದೇ ಭೂಮಿಗೆಲ್ಲ, ಕರ್ಣ ಸತ್ತಿದ್ದು ಇದೇ ಭೂಮಿಗೆಲ್ಲ, ಅಂತಹ ಸ್ನೇಹಿತ ಕರ್ಣನನ್ನು ಕೊಲ್ಲಿಸಿದಂಥ ಈ ಭೂಮಿ, ಈ ಭೂಮಿಯ ಜೊತೆಗೆ ನಾನು ಬದುಕಿ ಬಾಳ್ವೆ ಮಾಡಬೇಕಾ? ಅದು ಸಾಧ್ಯವಿಲ್ಲ ಅನ್ನುವಂಥ ಮಾತನ್ನು ಹೇಳ್ದ. ಪಾಂಡವ ಸುತರೊಳಿ ನೆಲನಿದು ಪಾಳ್ನರ್ ನನಗೆ ದೀನ ಪಸುತನನ್ ಕೊಲ್ಲಿಸಿದ ಅಥವಾ ಕೊಲಿಸಿದ. ಈ ನೆಲ ನೋಡನೆ ಮತ್ತೆ ಪುದುವಾಳ್ದೆಪ್ಪೆನೆ, ಈ ನೆಲದೊಡನೆ ಮತ್ತೆ ನಾನು ಬಾಳ್ವೆ ಮಾಡಬೇಕೆ ಎಂತ ಮಾತನ್ನು ಹೇಳ್ದ. ಅಂದರೆ ಕರ್ಣ ಅಂದ್ರೆ ಅಷ್ಟು ಅಭಿಮಾನ ಅವನಿಗೆ, ಕರ್ಣ ಅಂದ್ರೆ ಅಷ್ಟು ಆತ್ಮೀಯತೆ, ಅಷ್ಟು ಪ್ರೀತಿ ಅವನಿಗೆ. ಯಾಕಂದರೆ ಕರ್ಣ ಕೂಡ ಹಾಗೆ ಇದ್ದರಿ. ಇವರಿಬ್ಬರ ಒಂದು ದೋಸ್ತಿ, ಫ್ರೆಂಡ್ಶಿಪ್ ಏನದಲ್ಲ, ಇದು ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಬಹಳ ಎಲ್ಲರಿಗೂ ಈಗಿನ ದಿನಮಾನಗಳಲ್ಲಿ ಬಹಳ ಮಾರ್ಗದರ್ಶಿ ಆಗಿರ್ತಕ್ಕಂತಹ ಸ್ನೇಹ ಇವರಿಬ್ಬರದು. ಇವರಿಬ್ಬರು ಸ್ನೇಹ ಯಾವ ರೀತಿ ನಂಬಿಕೆಯನ್ನು ಹೊಂದಿತ್ತು ಅನ್ನೋದಕ್ಕೆ ನೀವು ಈಗಾಗಲೇ ನಾವು ನೋಡಿದ್ವಿ ಹಿಂದೆ ಕೌರವೇಂದ್ರನ ಕೊಂದಿನ ಎನ್ನುವಂಥ ಒಂದು ಪದ್ಯದಲ್ಲಿ ಆಗಲಿ ನೋಡಿರ್ಬೋದು. ಇನ್ನೊಂದು ಭಾನುಮತಿಯ ಒಂದು ಸನ್ನಿವೇಶವನ್ನು ಹೇಳ್ಬಿಡ್ತೀನಿ ನಿಮ್ಗೆ. ಯಾಕಂತ ಕೇಳಿದರೆ ದುರ್ಯೋಧನಿಗೆ ಯಾವ ರೀತಿಯಾದಂಥ ನಂಬಿಕೆ, ವಿಶ್ವಾಸ, ಪ್ರೀತಿ ಇತ್ತು ಅವನ ಮೇಲೆ ಅಂತ ಕೇಳಿದರೆ, ಕರ್ಣನ ಮೇಲೆ. ಒಂದಿನ ಅಂಗರಾಜ ಕರ್ಣ ದುರ್ಯೋಧನನ ಆಸ್ಥಾನಕ್ಕೆ ಅರಮನೆಗೆ ಬಂದಂಥ ಸಂದರ್ಭದಲ್ಲಿ ಮನೆಯಲ್ಲಿ ದುರ್ಯೋಧನ ಇರಲಿಲ್ಲ, ಮತ್ತಾರೂ ಇರಲಿಲ್ಲ, ಎಲ್ಲರೂ ಹೊರಗೆ ಹೊರಟು ಹೋಗಿದ್ದ ಇದ್ರು. ಆವಾಗ ಎಂಟ್ರಿ ಆಗಿರ್ತಕ್ಕಂಥ ಕರ್ಣ ಸುಮ್ಮನೆ ಕೂತ್ಕೊಂಡಿದ್ದ. ಭಾನುಮತಿ ಕೂಡ ಮನೆಯೊಳಗಿದ್ಲು. ಹೀಗೆ ಹಾದು ಹೋಗಬೇಕಾದ್ರೆ ಕರ್ಣ ಸುಮ್ಮನೆ ಕುಂತಿರೋದನ್ನು ಗಮನಿಸಿರ್ತಕ್ಕಂಥ ಭಾನುಮತಿ ಬಂದು ಕರ್ಣನನ್ನು ಭೇಟಿ ಆಗ್ತಾಳೆ. ಭೇಟಿಯಾಗಿ ಮಾತಾಡಿಸ್ತಾಳೆ. ಏನೋ ಒಬ್ಬನೇ ಕೂತು ಹಿಂಗೆ ನಾನು ದುರ್ಯೋಧನನ ಮೀಟ್ ಮಾಡಲಿಕ್ಕೆ ಅಥವಾ ಭೇಟಿ ಆಗಲಿಕ್ಕೆ ಬಂದಿದ್ದೆ, ರಾಜ ಇಲ್ಲ, ಆ ಕಾರಣಕ್ಕಾಗಿ ನಾನು ಸುಮ್ಮನೆ ಕುಂತಿದ್ದೀನಿ, ಸ್ನೇಹಿತ ಬರೋವರೆಗೂ ನಾನು ವೇಟ್ ಮಾಡ್ತೀನಿ ಅಂತ ಹೇಳಿದಾಗ ಅಲ್ಲಿ ತನ ವೇಟ್ ಮಾಡಿ ಬೇಜಾರು ಮಾಡ್ಕೊಳ್ಳೋದು ಬೇಡ, ಬೇಜಾರು ಅಲ್ಲಿ ಸಮಯ ಕಳೆಯೋದು ಬೇಡ, ನಾನು ಕೂಡ ಫ್ರೀ ಇದ್ದೀನಿ, ಇಬ್ಬರು ಕೂಡ ಒಂದು ಪಗಡೆ ಆಟ ಆಡೋಣ ಅಂಥೇಳಿ ಪಗಡೆ ಆಟಕ್ಕೆ ಆಹ್ವಾನಿಸಿದ್ಲು. ಆ ಪಗಡೆ ಆಟಕ್ಕೆ ಆಹ್ವಾನಿಸಿದ ಸಂದರ್ಭದಲ್ಲಿ ಆ ಪಗಡೆ ಆಟ ಆಡೋದಕ್ಕಿಂತ ಪೂರ್ವದಲ್ಲಿ ಇಬ್ಬರ ಜೊತೆ ಒಂದು ಮಾತುಕತೆ ಆಗುತ್ತೆ, ಒಂದು ಒಪ್ಪಂದ ಆಗುತ್ತೆ. ಏನಂತ ಕೇಳಿದರೆ, ಯಾರು ಈ ಆಟದಲ್ಲಿ ಸೋಲ್ತಾರೆ ಅವರು ಕೊರಳಲ್ಲಿ ಇರ್ತಕ್ಕಂಥ ಮುತ್ತಿನ ಹಾರವನ್ನು ಕೊಡಬೇಕು, ಗೆದ್ದವರಿಗೆ, ಸೋತವರು ಕೊಡಬೇಕು. ಇದೊಂಥರ ಬೆಟ್, ಇದೊಂಥರ ಚಾಲೆಂಜ್, ಇದನ್ನು ಕೊಡಬೇಕು ಅಂತ ಹೇಳಿದಾಗ ಆಯಿತು ಅಂತ ಇಬ್ಬರು ಒಪ್ಕೊಂಡು ಆಟಕ್ಕೆ ಕುಂತರು. ಆವಾಗ ಇಬ್ಬರು ಆಟ ಆಡ್ತಾ ಆಡ್ತಾ ಈ ಆಟದಲ್ಲಿ ಭಾನುಮತಿ ಸೋತ್ ಬಿಡ್ತಾಳೆ. ಆಟದಲ್ಲಿ ಭಾನುಮತಿ ಸೋತ ತಕ್ಷಣ ಮೊದಲಿನ ಮಾತುಕತೆ ಆಗಿತ್ತಲ್ಲ, ಅದೇ ರೀತಿಯಲ್ಲಿ ಕೊರಳ ಮುತ್ತಿನ ಹಾರವನ್ನು ಕೊಡಬೇಕಾಗಿತ್ತು. ಆ ಕಾರಣಕ್ಕಾಗಿ ಕೊರಳ ಮುತ್ತಿನ ಹಾರವನ್ನು ಕರ್ಣ ಕೇಳ್ದ, ಆದರೆ ಭಾನುಮತಿ ಅದನ್ನು ಕೊಡಲಿಲ್ಲ. ಅವರಿಬ್ಬರ ಒಂದು ಆ ಒಂದು ಅತಿ ಸಲಿಗೆಯಲ್ಲಿ ಅದನ್ನೇನು ಮಾಡ್ದ ಅಂದರೆ ಕರ್ಣ ಅವಳ ಕೊರಳ ಹಾರವನ್ನು, ಮುತ್ತಿನ ಹಾರವನ್ನು ಕಸಿದುಕೊಳ್ಳಿಕ್ಕೆ ಪ್ರಯತ್ನಿಸಿದ. ಅವಳು ತಪ್ಪಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾ ಇರುವಂಥ ಸಂದರ್ಭದಲ್ಲಿನೇ ಅದನ್ನು ಹಿಡಿದು ಹಿಂಗೆ ಜಗ್ಬಿಟ್ಟು ಅವಳು ಹಿಂಗೆ ತಪ್ಪಿಸ್ಕೊಳ್ಳೋ ರೀತಿಯಲ್ಲಿ ಹಿಂದಕ್ಕೆ ಸರಿದಾಗ ಆ ಕೊರಳ ಮುತ್ತಿನ ಹಾರ ಹರಿದು ಬಿಡ್ತು. ಅಲ್ಲಲ್ಲಿ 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 ಮುತ್ತುಗಳು ಬಿದ್ದುಬಿಟ್ಟವು. ಅರ್ಧ ಸರ ಕರ್ಣನ ಕೈಯಲ್ಲಿತ್ತು. ಆ ಕಡೆ ಭಾನುಮತಿ, ಈ ಕಡೆ ಕರ್ಣ, ಅವಳ ಕೊರಳ ಸರ ಅರ್ಧ ಇವನ ಕೈಯಲ್ಲಿ, ಅಲ್ಲಲ್ಲಿ ಅಲ್ಲಲ್ಲಿ ಹರಡಿಕೊಂಡಿರ್ತಕ್ಕಂಥ ಮುತ್ತುಗಳು. ಇದೇ ಸಂದರ್ಭದಲ್ಲಿ ದುರ್ಯೋಧನನ ಎಂಟ್ರಿ. ಈ ಸಂದರ್ಭ ನಮ್ಮ ನಿಮ್ಮ ಮಧ್ಯೆ ಎಲ್ಲರೂ ನಡೆದಿತ್ತಂದ್ರೆ ಡಬಲ್ ಮರ್ಡರ್ ಆಗಿಬಿಡ್ತಿದ್ವು, ಜೋಡಿ ಕೊಲೆಗಳಾಗ್ಬಿಡ್ತಿದ್ವು. ಆದರೆ ದುರ್ಯೋಧನ ಹಾಗೆ ಮಾಡಲಿಲ್ಲ ರೀ. ದುರ್ಯೋಧನ ಅಲ್ಲಿ ಏನಾಗಿದೆ ಸನ್ನಿವೇಶವನ್ನು ಕೇಳಿ, ಅದನ್ನು ಕೇಳಿದ ನಂತರ ಅಲ್ಲಿ ಬಿದ್ದಿರ್ತಕ್ಕಂಥ ಒಂದೊಂದು ಒಂದೊಂದು ಮುತ್ತುಗಳನ್ನು ಆಯ್ದು ಕರ್ಣನಿಗೆ ಕೊಡ್ತಾನೆ. ಎಂತಹ ನಂಬಿಕೆ, ಎಂತಹ ಅದ್ಭುತವಾದಂಥ ಸ್ನೇಹ ಅದು. ಅಲ್ಲಿ ಕೂಡ ಹೇಳಕ್ಕೆ ಹೋದರೆ ಮೈ ರೋಮಾಂಚನ ಆಗುತ್ತೆ, ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ. ಅಂಥ ಅದ್ಭುತವಾಗಿರ್ತಕ್ಕಂಥ ಗೆಳೆತನ ನಾವು ಹಿಂದೆ ನೋಡಿದ್ವಲ್ಲ, ಕೌರವೇಂದ್ರನ ಕೊಂದೆ ನೀನು ಅನ್ನುವಂತಹ ಒಂದು ಪದ್ಯದ ಸಾಲು ನೋಡ್ರಿ. ಶ್ರೀಕೃಷ್ಣ ಎಷ್ಟೆಲ್ಲ ಆಮಿಷಗಳನ್ನು ಒಡ್ತಾನೆ, ಎಷ್ಟೆಲ್ಲ ಆಮಿಷಗಳನ್ನು ಒಡ್ತಾನೆ ಕರ್ಣನಿಗೆ. ಹೇಳ್ತಾನೆ, ಭೇದವಿಲ್ಲಲೇ ಕರ್ಣ ನಿಮ್ಮೋಳ್ ಯಾದವರೋಳ್ ಕೌರವರೋಳ್ ಸಂವಾದಿಸುವಡನ್ವಯಕ್ಕೆ ಮೊದಲೆರಡಿಲ್ಲ, ನಿನ್ನಾನೆ ಮೇದಿನಿ ಪತಿ ನೀನೇ, ನಿನಗದು ಅರಿವಿಲ್ಲೆನುತ್ತ, ನಿನಗೆ ಚಿತ್ತದೊಳಾದುದರರಿವಿಲ್ಲೆನುತ್ತ ದಾನವ ಸುಧನು ರವಿಸುತ್ತಾನೆ ಕಿವಿಯಲಿ ಬಿತ್ತದನು ಭಯವ. ನೀವಿಬ್ರು ಒಂದೇ, ನೀವು ಪಾಂಡವರು ಕೌರವರು ಬೇರೆ ಬೇರೆ ಅಲ್ಲ, ನೀವಿಬ್ರು ಒಂದೇ ಅನ್ನುವಂಥ ಮಾತನ್ನು ಹೇಳಿದ. ಆ್ಯಕ್ಚುಲಿ ಈ ಭೂಮಿಗೆ ಅರಸ ನೀನು, ಈ ನಾಡಿಗೆ ಅಧಿಪತಿ ನೀನು, ನಿನಗೆ ಅದರ ಅರಿವಿಲ್ಲ, ನೀನೇ ಈ ಭೂಮಿಯ ರಾಜ ಒಡೆಯ ಅಂತ ಹೇಳಿ ಅವನನ್ನು ತನ್ನ ಕಡೆ ಒಲಿಸ್ಲಿಕ್ಕೆ, ಪಾಂಡವರ ಕಡೆ ಒಲಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಟ್ಟ. ಅದನ್ನು ಬಿಟ್ಟು ಅವನ ಹುಟ್ಟಿನ ಗುಟ್ಟನ್ನು ಹೇಳಿದಾರೆ. ಲಲನೆ ಪಡೆದ ಇದು ಮಂತ್ರಗಳಲ್ಲಿ ಮೊದಲಿಗ ನೀನು, ನಿನ್ನಯ ಬಳಿ ಯುಧಿಷ್ಠಿರ ದೇವ, ಮೂರನೆಯ ಆತ ಕಲಿಭೀಮ, ನಾಲ್ಕನೆಯಲ್ಲಿ ಫಲ್ಗುಣನಾದನು, ಐದನೆಯಲ್ಲಿ ನಕುಲ ಸಹದೇವರಾದರ್, ಬಳಿಕ ಮಾದ್ರಿಯಲೊಂದು ಮಂತ್ರದೊಳು ಇಬ್ಬರು ಉದಿಸಿದರು. ಹೇಳಿ ಹೇಳಿ ಯುವತಿ ಪಡೆದ ಐದು ಮಂತ್ರಗಳಲ್ಲಿ ಮೊದಲನೇದವನೇ ನೀನು, ನೀನಾಗಿಂದ ಧರ್ಮರಾಯ, ಆಮೇಲೆ ಭೀಮ, ಆಮೇಲೆ ಅರ್ಜುನ, ಆಮೇಲೆ ನಕುಲ ಸಹದೇವ, ಮಾದ್ರಿಗೆ ಇಬ್ಬರು ಜನಿಸಿದರು ಅನ್ನುವಂಥ ಮಾತನ್ನು ಹೇಳಬೇಕಾದ್ರೆ ಅವನ ಹುಟ್ಟಿನ ಗುಟ್ಟನ್ನು ಹೇಳಿಬಿಟ್ಟ. ನೀನು ಮೊದಲನೇದವ, ನೀನೇ ಪಾಂಡವರ ಹಿರಿಯ, ಭೂಮಿ ನಿಂದೇ, ರಾಜ್ಯ ನಿಂದೇ ಅನ್ನುವಂಥ ಅರ್ಥದೊಳಗೆ ಹೇಳಿದಾಗ್ಯೂ ಕೂಡ ಅವನ ಮನಸ್ಸು ಕರಗಲಿಲ್ಲ. ಏನೇನು ಪ್ರಯತ್ನ ಮಾಡಿದ, ಏನೇನೋ ಪ್ರಯತ್ನ ಮಾಡಿದ. ಹಸ್ತಿನಾಪುರದ ರಾಜ್ಯದ ಘನತೆಯನ್ನು ಮಾಡವನು, ಪಾಂಡವ ಜನಪ ಕೈರವ ಜನಪರೋಲೈಸುವರು ಗದ್ದುಗೆಯ ಕಿಂಕರವೆರಡು ನಿನಗೆ ಸಂತತಿ. ಇದನ್ನು ಬಿಸುಟು ದುರ್ಯೋಧನನ ಬಾಯಿದೆಂಬುಲಕ್ಕೆ ಕೈಯಾನುವರೇ, ನೀ ಮನಸ್ಸು ನಿನ್ನ ಹಸ್ತಿನಾಪುರದ ರಾಜನನ್ನಾಗಿ ಮಾಡ್ತೀನಿ, ಪಾಂಡವರು ಕೌರವರು ನಿನ್ನ ಸೇವೆ ಮಾಡ್ಕೊಂಡಿರ್ತಾರ, ನೀ ರಾಜನಾಗಿರ್ತಿ. ಇಂತಹ ಸೌಭಾಗ್ಯವನ್ನು ಬಿಟ್ಟು ದುರ್ಯೋಧನನ ಎಂಜಲಕ್ಕೆ ಕೈ ಚಾಸ್ತೀಯಾ ಹೇಳಿ ನೀನು ಅಂತ ಎಷ್ಟು ಫೋರ್ಸ್ ಮಾಡಿ ಕೇಳಿದಾಗ್ಯೂ ಕೂಡ ಅಂತಹ ಆಫರನ್ನು ಕೂಡ ಸ್ನೇಹಿತ ಕರ್ಣನಿಗಾಗಿ ತ್ಯಜಿಸಿದ. ಎಡನ ಮೈಯಲ್ಲಿ ಪಾಂಡು ತನ್ನ ಗಡನ ಬಲದಲ್ಲಿ ಅಂತ ಹೇಳ್ತಾನಲ್ಲ, ಹೇಳ್ತಾನೆ ಎಡಗಡೆ ಪಾಂಡವರು, ಬಲಗಡೆ ಕೌರವರು, ಮುಂದ ಮಾಗದ ಯಾದವಾದಿಗಳು, ನೀನು ಓಲಗದೊಳಗೆ ನಡುವು ಕುಂದಿರ್ತಿದ್ದಿ. ಈ ಒಂದು ವಿಲಾಸವನ್ನು ಬಿಟ್ಟು ನುಡಿಸೆ ಜಿಯ ಅಸಾಧವೆಂಬುದು ನಿನಗೆ ಕಷ್ಟ ಅಂತ ಹೇಳ್ದೆ. ನಿನಗೆ ಮುಂದೆ ನುಡಿ, ನೀ ಹೇಳ್ತೀನಿ ಕೇಳ್ತೀನಿ ದೊರೆ, ನೀನು ಹೇಳು ಅಂತ ನೀನು ದುರ್ಯೋಧನಿಗೆ ಹೇಳೋದು ಕಷ್ಟ ಆಗ್ಬೋದು ನಿನಗೆ. ನೋಡು, ನೀನು ಬಯಸಿದಿ ಅಂತ ಕೇಳಿದ್ರ ಎಡಕ ಪಾಂಡವರು, ಬಲಕ ಕೌರವರು, ಮಾಗ ಯಾದವರು, ಮಾದ್ರರು ಎಲ್ಲರೂ ಎದುರಿಗಿರ್ತಾರೆ. ನಡುವೆ ರಾಜ ಸಿಂಹಾಸನದಲ್ಲಿ ನೀನೇ ಆಗಿರ್ತೀಯ. ಇಂಥದನ್ನು ಬಿಟ್ಟು ದುರ್ಯೋಧನ ನೀನು ಹೇಳು, ನೀನು ಹೇಳ್ದಂಗೆ ನಾನು ಕೇಳ್ತೀನಿ ಅಂತ ಹೇಳ್ಕೊಂಡಿರೋದು ನಿನಗೆ ಸರಿ ಅನಿಸುತ್ತೆ ಅಂತ ಕೇಳ್ದ. ಇಷ್ಟೆಲ್ಲ ಆಫರನ್ನು ಕೊಟ್ಟರು ಕೂಡ ಸ್ನೇಹಿತನಿಗಾಗಿ ಎಂಥದನ್ನು ತಿರಸ್ಕರಿಸಿದಾರಿ, ಎಂಥ ಆಫರನ್ನು ತಿರಸ್ಕರಿಸಿ ಮತ್ತು ಮೇಲೆ ಏನು ಹೇಳಿದಾರಿ, ಅದು ಭಾಳ ಮುಖ್ಯ ಅದ. ಎಂಥ ಅದ್ಭುತವಾಗಿರ್ತಕ್ಕಂಥ ಮಾತನ್ನು ಹೇಳಿದ್ದು ಇಲ್ಲಿ ಕರ್ಣ ಅಂತ ಕೇಳಿದರೆ ಭಾಳ ಹೇಳ್ಬಿಟ್ಟವ. ಏನು ಹೇಳ್ದ, ನಾವು ಅದನ್ನು ಅದ್ಭುತವಾಗಿ ನೋಡ್ತೀವಿ ಆ ಪದ್ಯದಲ್ಲಿ. ಏನು ಹೇಳ್ದ? ಮರುಳು ಮಾಧವ ಮಹಿಯ ರಾಜ್ಯದ ಸಿಲಿಗೆ ಸೋಲುವವನಲ್ಲ, ಕೌಂತೆಯರು ಸುಯೋಧನರನೆಗೆ ಬೆಸಕೈವಲ್ಲಿ ಮನವಿಲ್ಲ, ಹೊರೆದ ದಾತಾರಂಗೆ ಹಗೆವರ ಶಿರವನರಿದು ಒಪ್ಪಿಸುವೆನೆಂಬು ಭರದೊಳಿದ್ದೆನು ಕೌರವೇಂದ್ರನ ಕೊಂದೆ ಹೇಳ್ದವ. ಮುಂದುವರೆದು ಹೇಳ್ತಾನೆ, ವೀರ ಕೌರವರಾಯನೇ ದಾತಾರನ್, ಆತನ ಹಗೆಯೇ ಹಗೆ, ಆತನ ಕೈವಾರವೇ ಕೈವಾರವಾದಂತಿಹನು ಕುರುನೃಪತಿ ಶೌರಿ ಕೇಳೈ, ನಾಳೆ ತೋರುವೆನು, ನಾಳೆ ತೋರುವೆನು ನಿಜ ಬಲ ಅಂತ. ನಿಜ ಭುಜಬಲವನ್ನು ನಾನು ನಾಳೆ ತೋರ್ತೀನಿ. ಅವನ ದುರ್ಯೋಧನನ ಪ್ರೀತಿಯೇ ನನಗೆ ಪ್ರೀತಿ, ದುರ್ಯೋಧನನ ದ್ವೇಷವೇ ನನ್ನ ದ್ವೇಷ ಅಂಥದ್ರಲ್ಲಿ ನಾನು ಯಾವುದಕ್ಕೂ ಒಪ್ಪಿಕೊಳ್ಳೋದಿಲ್ಲ, ನಾನು ದುರ್ಯೋಧನನಿಗಾಗಿಯೇ ಹೋರಾಟವನ್ನು ಮಾಡ್ತೀನಿ ಅನ್ನುವಂತಹ ಮಾತನ್ನು ಸಹ ಹೇಳಿದ್ನಲ್ಲ. ಎಂತಹ ಸ್ನೇಹ ರೀ ಅದು, ಎಂತಹ ಸ್ನೇಹ. ಮುಂದೆ ಹೇಳ್ತಾನವ, ಮುಂದೆ ಇಷ್ಟೆಲ್ಲ ಆದಮೇಲೂ ಕೃಷ್ಣಗೊಂದು ಮಾತು ಕೊಟ್ಟು ಹೇಳ್ತಾನ, ಮಾರಿಗೌತನವಾಯಿತು ನಾಳಿನ ಭಾರತವು, ಚತುರಂಗ ಬಲದಲ್ಲಿ ಸುಬಟ ಕೋಟಿಯನ್ನು ತೀರಿಸಿಯೇ ಪತಿ ಅವಸರಕ್ಕೆ ನುಗ್ಗುವೆನು. ಎಷ್ಟೊಂದು ಹೇಳ್ತಾನ ನೋಡ್ರಿ. ಏನೇ ಆಗಲಿ, ನಾಳೆ ನಡೀತಕ್ಕಂಥ ಮಹಾಭಾರತ ಯುದ್ಧದಲ್ಲಿ ಕೋಟಿ ಕೋಟಿ ಸೈನಿಕರನ್ನು ಕೊಲ್ಲುತ್ತೀನಿ, ಪ್ರಾಣವನ್ನಾದರೂ ಕೊಟ್ಟು ಅವರನ್ನು ಕೊಲ್ತೀನಿ, ನನ್ನ ದುರ್ಯೋಧನನಿಗಾಗಿ ನಾನು ಪ್ರಾಣವನ್ನಾದರೂ ಕೊಟ್ಟು ನಾನು ಮುನ್ನುಗ್ತೀನಿ. ಆದರೆ ನಿನ್ನ 5 ಜನ ಸಹೋದರರಿಗೆ ಯಾವುದೇ ರೀತಿಯ ನಾನು ಅಪಾಯವನ್ನು ಮಾಡಲಾರೆ ಅನ್ನುವಂಥ ಮಾತನ್ನು ಕೊಡ್ತಾನೆ. ಎಂತಹ ಸ್ನೇಹ! ಕರ್ಣನಿಗೆ ದುರ್ಯೋಧನನ ಬಗ್ಗೆ ಎಷ್ಟು ಅಭಿಮಾನ, ದುರ್ಯೋಧನಿಗೆ ಕರ್ಣನ ಮೇಲೆ ಎಷ್ಟು ಪ್ರೀತಿ. ಆತ ನಡೆದುಕೊಂಡು ಹೋಗ್ಬೇಕಾದ್ರೆ ಹೇಳ್ತಿರ್ತಾನ, ಸಂಜಯನ ಕರ್ಕೊಂಡು ಹೋಗ್ಬೇಕಾದ್ರೆ, ಭೀಷ್ಮಾಚಾರ್ಯ ಹತ್ರ ಹೋಗ್ಬೇಕಾದ್ರೆ ಹೇಳ್ತಿರ್ತಾನ, ಕರ್ಣನ ಶವವನ್ನು ನೋಡಿ, ನೀನಿಲ್ಲದ ಈ ರಾಜ್ಯ, ನೀನಿಲ್ಲದ ಈ ಸಾಮ್ರಾಜ್ಯ, ನೀನಿಲ್ಲದ ಈ ವೈಭೋಗ, ನೀನಿಲ್ಲದ ಈ ವಿಲಾಸ ನನಗ್ಯಾಕೋ ಅನ್ನುವಂಥ ಮಾತನ್ನು ಅವನ ಕರ್ಣನ ಶವವನ್ನು ನೋಡಿ ಹೇಳ್ತಿರ್ತಾನೆ. ಅಂತ ಅದ್ಭುತವಾಗಿರ್ತಕ್ಕಂಥ ಸ್ನೇಹ. ಅದಕ್ಕೆ ಹೇಳ್ತಾರೆ, ನಾನು ಈ ಭೂಮಿಯನ್ನು ಕಳೆದುಕೊಂಡಿದ್ದು, ಅಥವಾ ಸಾರಿ, ಈ ಕರ್ಣನನ್ನು ಕಳೆದುಕೊಂಡಿದ್ದು ಈ ಭೂಮಿಯಿಂದಾನೆ. ಆ ಕಾರಣಕ್ಕಾಗಿ ನಾನು ಏನು ಮಾಡಲ್ಲ, ಒಪ್ಪಂದವನ್ನು ಮಾಡಿಕೊಳ್ಳಲ್ಲ. ನನ್ನ ಕರ್ಣನನ್ನು ಕೊಂದವರ ಮೇಲೆ ನಾನು ಸೇಡು ತೀರಿಸ್ಕೊಳ್ತೀನಿ. ನಾನು ಛಲಕ್ಕಾಗಿ ಹೋರಾಟವನ್ನು ಮಾಡ್ತಾ ಇದ್ದೀನಿ, ನೆಲಕ್ಕಾಗಿ ಹೋರಾಟವನ್ನು ಮಾಡ್ತಾ ಇಲ್ಲ ಅನ್ನುವಂಥದ್ದನ್ನು ಇಲ್ಲಿ ಕರ್ಣ ಹೇಳ್ತಾನೆ.